ನಿಮ್ಮ ಅಡುಗೆ ಮನೆ ಸೂಪರ್ ಆಗಿದೆ ಬಿಡಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ನನ್ನ ಫ್ರೆಂಡ್ ಅರುಣಾ ಅವ್ರ ಮನೆಗೆ ಬಂದಿದ್ದೀನಿ ನಾನು. ಇವರು ಮುದ್ದೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅವರಿಗೆ ಮುದ್ದೆ ಅಂತೂ ಕಾಯಂ ಇರಲೇಬೇಕು. ಅವ್ರ ಜೊತೆಗೆ ನಾನು ಕಲ್ತ್ಕೊಳ್ಳೋಣ ಅಂತ ಬಂದೆ. ನನಗೆ ಮುದ್ದೆ ಮಾಡಕ್ಕೆ ಬಂದರು ಅವರಷ್ಟು ಚೆನ್ನಾಗಿ ಮಾಡಕ್ಕೆ ಬರಲ್ಲ.
ಒಂದು ಒಂದು ಲೋಟ ನಿಮಗೆ ಒಂದು ಮುದ್ದೆ ಬೇಕು ಅಂದರೆ ಒಂದು ಒಂದು ಲೋಟಕ್ಕಿಂತ ಸ್ವಲ್ಪ ಕಡಿಮೆನೇ ಹಾಕಿ, ಅಥವಾ ಎರಡು ಮುದ್ದೆ ಬೇಕು ಅಂದರೆ ಒಂದು ಎರಡು ಲೋಟ ಮೇಲೆ ಹಾಕಿ ನೀರು. ನೋಡಿ, ಇಷ್ಟಿರುತ್ತೆ, ಇಷ್ಟೇ ಹಾಕಿ ಇಷ್ಟು ನೀರಿಗೆ ಎರಡು ಮುದ್ದೆ ಆಗುತ್ತೆ.
ಮುದ್ದೆಗೆ ಈ ಥರ ಪಾತ್ರೆನೇ ಚೆನ್ನಾಗಿರುತ್ತಾ?
ಹೌದು, ತುಂಬ ಒಳ್ಳೆಯದು. ತಾಮ್ರದ ತಂಪಿರುತ್ತೆ,
ತಂಪು. ಒಂದು ಸ್ವಲ್ಪ ಹಸಿಟ್ಟು ತಗೊಬೇಕು, ಒಂದು ಸ್ವಲ್ಪ ನೀರು ಹಾಕ್ಕೊಬೇಕು. ಈ ಥರ ಹಾಕ್ಕೊಂಡು ಈ ಥರ ಒಂದು ಸ್ವಲ್ಪ ಇದು ಮಾಡಿಬಿಟ್ಟು
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು
ಹಾಕಿದ್ರೆ ಗಂಟು ಬರಲ್ಲ ಮುದ್ದೆ.
ಮುದ್ದೆ ಗಂಟಾಗಲ್ಲ.
ನೋಡಿ, ಈ ಥರ ಮಾಡ್ಕೊಂಬಿಟ್ಟು ನೋಡಿ, ಇದಕ್ಕೆ ಒಂದು ಸ್ವಲ್ಪ ಹಾಕ್ ಹಾಕಿದ್ರೆ ಮುದ್ದೆ ಗಂಟಾಗಲ್ಲ.
ಅದು ನೀರು ಕುದಿದ ಮೇಲೆ ಹಾಕ್ಕೊಳ್ಳೋದ?
ನೀರು ಹಾಕೋದು.
ಕುದಿ ಮೇಲೆ ಹಾಕಿ.
ನೀರು ಕೋಲ್ಡ್ ಇದ್ದಾಗೂ ಹಾಕ್ಕೋಬೋದು, ಬಿಸಿ ಆದಮೇಲಾದರೂ ಹಾಕ್ಕೋಬೋದು.
ಹ್ಞೂ.
ಬಟ್ ಹಾಗೆ ಈ ಥರ ಡೈರೆಕ್ಟ್ ಹಿಟ್ಟು ಹಾಕಬೇಡಿ, ಗಂಟು ಬಂದ್ಬಿಡುತ್ತೆ, ಗಂಟಾಗ್ಬಿಡುತ್ತೆ.
ಮುದ್ದೆ ಮುದ್ದೆ ಮಧ್ಯೆ ಇದಾಗ್ಬಿಡುತ್ತೆ, ನೀರು ಒಳಗಡೆ ಎಲ್ಲ ಹಿಟ್ಟು ಹಂಗೆ ಉಳಿದು ಬಿಟ್ಟಿರುತ್ತೆ.
ಹೌದು, ಕರೆಕ್ಟ್.
ಹೌದು,
ಈ ಥರ ನೀರು ಹಾಕಿ ನೀವು ಮಾಡೋದ್ರಿಂದ ಮುದ್ದೆ ಒಂಥರ ಹದವಾಗಿ ಚೆನ್ನಾಗಿ ಬರುತ್ತೆ. ಅದು ಚೆನ್ನಾಗಿ ಕುದಿಬೇಕು, ಇಲ್ಲಾಂದರೆ ಹೊಟ್ಟೆ ನೋವು ಬರುತ್ತೆ.
ಹಸಿ ಹಿಟ್ಟು ಹಾಕಿದ್ಮೇಲೆ ಚೆನ್ನಾಗಿ ಕುದಿಬೇಕಲ್ಲ.
ಹಾಂ,
ಕುದ್ದಿ ಮೇಲೆ ಬರುತ್ತೆ.
ಇಲ್ಲಾಂದರೆ ಸರಿಯಾಗಿ ಹಿಟ್ಟು ಬೆಂದಿಲ್ಲ ಅಂದರೆ ಹೊಟ್ಟೆ ಕಟ್ಟೋದು, ಹೊಟ್ಟೆ ಕೆಟ್ಟದೆಲ್ಲ ಆಗುತ್ತೆ.
ಹ್ಞೂ. ಇದು ಮುದ್ದೆ ಕೋಲ.
ಹಾಂ, ಮುದ್ದೆ ಕೋಲಿದು
ಮುದ್ದೆ ಕುದಿಲ್ಲ,
ಈ ಹಿಟ್ಟು ಹಾಕಿರ್ತೀವಲ್ಲ ಹಸಿಟ್ಟು, ಅದು ಗಂಟು ಕಟ್ಟಲ್ಲ ಇದಕ್ಕೆ.
ಹ್ಞೂ.
ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಕುದಿ ಕುದ್ದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ ಮುದ್ದೆ, ಕೈಗೆ ಅಂಟೋದಿಲ್ಲ. ಇದು ಸರಿಯಾಗಿ ಕುದ್ ಕುದಿಲಿಲ್ಲ ಅಂದರೆ ಕೈ ಅಂಟು, ಅಂದರೆ ಮುದ್ದೆ ಕಟ್ತಾ ಇದ್ದಂಗೆ ಕೈ ಅಂಟು ಸ್ಟಾರ್ಟ್ ಆಗುತ್ತೆ.
ಕುದಿದು ಕುದ್ದು ಮೇಲೆ ಬರ್ತಾ ಇದೆ.
ಬರ್ತಾ ಇದೆ.
ಹೌದೌದು,
ಇವಾಗ ಹಿಟ್ಟು ಹಾಕ್ಕೊಳ್ಳೋದ?
ಹ್ಞೂ,
ನೀವು ಎಷ್ಟು ನೀರಿಗೆ ಎಷ್ಟು ಹಿಟ್ಟು ಹಾಕ್ತೀರಾ?
ನಾವು ಒಂದು
ಇದೆಲ್ಲ ಸಾಮಾನ್ಯ ಕಣ್ಣಂಟೆ ಆ್ಯಕ್ಚುಲಿ. ಇಷ್ಟೇ ಅಂತ ಮಾಡೋಕ್ಕಂದ್ರೆ ಹೊಸಬ್ರಿಗೆ ಅದು ಅಭ್ಯಾಸ, ಬಟ್ ನಮಗೆ ಹಳೇದಾಗಿರೋದ್ರಿಂದ ಕಣ್ಣಂಟೆ.
ಎರಡು ಲೋಟ ನೀರು ಹಾಕಿದ್ರೆ ಎರಡು ಮುದ್ದೆ ಆಗುತ್ತೆ.
ಎರಡು ಬೌಲಷ್ಟು ಹಿಟ್ಟು ಬೇಕಾಗ್ಬೋದು.
ಹಾಂ, ಹಿಟ್ಟು ಬೇಕಾಗತ್ತೆ.
ಹ್ಞೂ, ಹೌದು.
ನೋಡಿ, ಹೀಗೆ ಇಷ್ಟು ಹಾಕ್ತಾ ಇದ್ರೆ ಈಗ ಅದು ನಾಲ್ಕು ಸ್ಪೂನು ಐದು ಸ್ಪೂನಷ್ಟು ಹಾಕ್ಬೇಕಾಯ್ತು ಇಷ್ಟಕ್ಕೆ.
ಈಗ ನೋಡಿ ನೋಡಿ ಹಸಿ ಇವಾಗ ಎರಡು
ಐದು ಸೋಟಷ್ಟು ಎಷ್ಟು?
ನಾಲ್ಕು ನಾಲ್ಕು ಸ್ಪೂನ್.
ನಾಲ್ಕು ಸ್ಪೂನ್ ಐದಷ್ಟು ಹಾಕಿ ಇರಿ ಅದು ಚೆನ್ನಾಗಿ ಕುದಿಲಿ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಗಂಟು ಇಲ್ದಿರಂಗೆ ನೀವು ಚೆನ್ನಾಗಿ ತಿರುಗಿಸ್ಕೋಬೇಕಾಗತ್ತೆ.
ನೋಡಿ, ಈ ಥರ ಈ ಥರ
ಈ ಥರ ಗುಂಡಿ ಇರೋ ಪಾತ್ರೆ ಆದರೆ ಆರಾಮಾಗಿ ತಿರ್ಸೋಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ ಚೆನ್ನಾಗಿರುತ್ತೆ, ಹಸಿಟ್ಟೆಲ್ಲ ಹೊರಗಡೆ ಚೆಲ್ಲಲ್ಲ ನೋಡಿ. ಈಗ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯ್ಬೇಕು ಬಿಡ್ ಬೇಯಕ್ಕೆ
ಬೇಯಕ್ಕೆ ಬಿಡಬೇಕಾ?
ಬೇ ಬೇದ ಬೆಂದಾದ್ಮೇಲೆ ಮತ್ತೆ ಇನ್ನೂ ಒಂದ್ಸಲ ತಿರುಗಿಸ್ಬಿಟ್ಟು ಮತ್ತೆ ತಟ್ಟೆ ಮುಚ್ಚಿ ಹಬೆನಲ್ಲಿ ಬೇಯಿಸ್ಬೇಕು.
ಬಿಡ್ಬೇಕು.
ಸ್ವಲ್ಪ ಹಬೆ ಥರ ಬೇಯಬೇಕು. ಆಮೇಲೆ ಅದು ಒಂಥರ ಹದ ಬರುತ್ತೆ, ಟೇಸ್ಟ್ ಬರುತ್ತೆ.
ಅವಾಗ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ.
ಬರುತ್ತೆ
ಮತ್ತು ಮುದ್ದೆದು ರಾಗಿ ಫ್ಲೇವರು ಒಂಥರ ಸ್ಮೆಲ್ ಘಮ ಘಮ ಅಂತ ಬರಬೇಕದು. ನೀವು ಎಷ್ಟು ತಿರುಗಿಸ್ತೀರ ಅಷ್ಟು ಒಳ್ಳೇದೇ, ಗಂಟು ಬರಲ್ಲ.
ನೋಡಿ, ಒಂಚೂರು ಗಂಟು ಬರಲ್ಲ ಇವಾಗ ನೋಡಿ.
ತುಂಬ ಚೆನ್ನಾಗಿ ಬಂದಿದೆ.
ನೋಡಿ, ಗಂಟು ಚೂರು ಬರಲ್ಲ. ಚೆನ್ನಾಗಿ ನಾದಬೇಕು. ಇವಾಗ ಬೆಂದಮೇಲೆ ಮುದ್ದೆ ಕಟ್ಟಿದ್ರೆ ಆಯಿತು.
ಇದು ತುಂಬ ನೋಡಿ ಸಾಫ್ಟಾಗಿದೆ, ಗಟ್ಟಿ ಇಲ್ಲ, ನುಂಗ್ಲಿಕ್ಕೂ ಈಸಿ ಆಗುತ್ತೆ. ನೋಡಿ ಕೈಗೆ ಒಂಚೂರು ಅಂಟ್ಕೊಳ್ಳಲ್ಲ.
ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ಇದು ಚೆನ್ನಾಗಿ ಬೇಯಬೇಕು.
ಅಂಟುಕೊಂಡ್ರೆ ತಿನ್ನೋರಿಗೆ ಕಷ್ಟ ಆಗತ್ತೆ.
ಹಾಂ ಹೌದು. ಮತ್ತು ಹೊಸಬ್ರಿಗೆ ಮುದ್ದೆ ತಿನ್ಬೇಕಂದ್ರೆ ಕಷ್ಟ.
ಹ್ಞೂ.
ಸೊ ಇದು ಈಸಿಯಾಗಿ ಈ ಥರ ಮಾಡೋದ್ರಿಂದ ಅವ್ರಿಗೆ ತಿನ್ನೋ ಆಸೆನೇ ಹೊರ್ಟೋಗುತ್ತೆ.
ಮತ್ತು ಅಂಟೆಲ್ಲ ಬಂದರೆ ಹೊಸಬರು ಸ್ಟಾರ್ಟಿಂಗಲ್ಲೇ ಮುದ್ದೆ ತಿನ್ನೋದೇ ಬಿಟ್ಟುಬಿಡ್ತಾರೆ.
ಹೌದು, ತಿನ್ನೋದು ಬಿಟ್ಬಿಡ್ಬೇಕು ಅನ್ಸುತ್ತೆ.
ಆಮೇಲೆ
ಇದೇನು ಇಷ್ಟು ಕಷ್ಟದಿಂದ ತಿನ್ಬೇಕಾ ಮುದ್ದೆ ಅನ್ನೋ ಥರ ಅನ್ಸುತ್ತೆ. ಬಟ್ ಚೆನ್ನಾಗಿ ಬೇಯಬೇಕಿದು.
ಅವಾಗ ಮುದ್ದೆ ತಿಂದವ್ರಿಗೆ ಇನ್ನೊಂದ್ಸರಿ ತಿನ್ನಬೇಕು ಅಂತ ಆಸೆ ಇರತ್ತೆ.
ಹೌದು ಹೌದು. ಸಾರಿಗೆಲ್ಲ ಮುದ್ದೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಮುದ್ದೆ ಮುದ್ದೆ ಮಾಡ್ಕೊಬೋದು ಈ ಸಾರಿಗೆ.
ಮುದ್ದೆಗೆ ನೀವು ಏನೇನು ಮಾ ಹಚ್ಕೊಂಡು ತಿಂತೀರಾ?
ಮುದ್ದೆಗ ಆ್ಯಕ್ಚುಲಿ ಮುದ್ದೆಗೆ ಮೇನು ಉಪ್ಸಾರು, ಮುದ್ದೆ, ಕಾಳು ಸಾರು, ಬಸ್ಸಾರು, ಮೊಸೊಪ್ಪು, ಅದಕ್ಕೆಲ್ಲ ಮುದ್ದೆ.
ಮೊಸರು
ಮತ್ತು ನಾನ್ ವೆಜ್
ಮಸೊಪ್ಪಿಗೆ, ಉಪ್ಸಾರಿಗೆ, ಬಸ್ಸಾರಿಗೆ ಎಲ್ಲ ಚೆನ್ನಾಗಿರುತ್ತೆ ಮುದ್ದೆ. ಆಮೇಲೆ ಇದು ಇವಾಗ ಉಪ್ಸಾರು ಮಾಡ್ತೀವಿ, ಅವರೆಕಾಳು ಸೊಪ್ಪು ಹಾಕಿ ಉಪ್ಸಾರು ಮಾಡ್ತೀವಿ. ಅದು ಬಸ್ದ್ಬಿಟ್ಟು ಕಾಳು ಸೊಪ್ಪು ಒಗ್ಗರಣೆ ಕಟ್ಟು ಬೇರೆ ತಕ್ಕೊತೀವಿ ರೀ.
ಈವನ್ ಮೊಸರು ಸಾರಿಗೂ ಕೂಡ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಅದು ಮಜ್ಜಿಗೆ ಹುಳಿ, ಮೊಸರು ಸಾರು.
ಮಜ್ಜಿಗೆ ಹುಳಿಗ? ಅದು ಕುಂಬಳಕಾಯಿಂದ ಎಲ್ಲ ಮಾಡ್ತಾರೆ.
ನಾನು ಇಲ್ಲ, ನಾನು ಮೊಸರು ಸಾರು ಹೇಗೆ ಮಾಡ್ತೀನಿ ಅಂದರೆ ಜಸ್ಟ್ ಸ್ವಲ್ಪನೇ ತೆಂಗಿನಕಾಯಿ ಹಾಕಿ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ, ಸ್ವಲ್ಪ ಜೀರಿಗೆ, ಒಂದೇ ಒಂದೆರಡು ಬೆಳ್ಳುಳ್ಳಿ, ಮತ್ತು ಒಂಚೂರು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿಣ, ಸ್ವಲ್ಪ ಶುಂಠಿ, ಇಷ್ಟನ್ನೆಲ್ಲ ರುಬ್ಕೊಂಡ್ಬಿಡ್ಬೇಕು ಮಿಕ್ಸಿಲಿ. ರುಬ್ಕೊಂಡಾದ್ಮೇಲೆ ಒಗ್ಗರಣೆಗೆ ಸಾಸಿವೆ, ಒಂಚೂರು ಈ ಕರಿಬೇವು ಹಾಕಿ ಒಂದು ಒಣಮೆಣ್ಸಿನ್ಕಾಯಿ ಕೊಟ್ಟು ಒಗ್ಗರಣೆ ಮಾಡಿಕೊಂಡು ನೀವೇನು ಮಸಾಲೆ ರುಬ್ಬಿರ್ತೀರ ಅದನ್ನು ಹಾಕಿ, ಅದಾದ್ಮೇಲೆ ಅದು ತಣ್ಣಗಾದ್ಮೇಲೆ ಆ ಇಳಿಸಿದ್ಮೇಲೆ ಮತ್ತೆ ಮೊಸರು ಹಾಕಿ ತಿರುಗಿಸ್ಕೊಂಬಿಡಿ, ಗಟ್ಟಿ ಮೊಸರು ಹಾಕಿ ತಿರುಗಿಸಿ. ಅದಕ್ಕೆ ಮುದ್ದೆ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್, ತುಂಬ ಟೇಸ್ಟ್ ಇರುತ್ತೆ.
ಒಂದು ಹಪ್ಳ ನಂಚ್ಕೊಂಡ್ರೆ ಚೆನ್ನಾಗಿ ಅದು ಮುದ್ದೆ ಕೊಂತ.
ಹಾಂ, ಹಪ್ಪಳ ಎಲ್ಲ ಹಾಕ್ಕೊಂಡು ಚೆನ್ನಾಗುತ್ತೆ. ಇದು ಮಾರ್ಕೆಟಲ್ಲೆಲ್ಲ ಮುದ್ದೆ ಕಟ್ಟೋದಕ್ಕಂತಲೇ ಸಿಗುತ್ತೆ ಈಗ. ಸೊ ಇದು ವುಡ್ಡಿಂದಿದು, ಇದು ಮುದ್ದೆ ಕಚ್ಕೊಳ್ಳಲ್ಲ, ನೀಟಾಗಿ ಇದಾಗುತ್ತೆ.
ವುಡ್ಡಿಂದಲ್ವ ಇದು? ಅದು ಸ್ವಲ್ಪ ಗುಂಡಿ ಇರುತ್ತೆ,
ಹೌದು, ಹೀಗೆ ನೀವು ಕೈಯಲ್ಲಿ ಕೂಡ ಶೇಪ್ ಥರ ಮಾಡ್ಕೋಬೋದು.
ನೋಡಿ, ಈ ಥರ ಇಟ್ಕೊತೀರಿ. ಹ್ಞೂ ನೋಡಿ, ಮುದ್ದೆ ಕೈಗೆ ಹ್ಞೂ ಅಂಟುತ್ತ?
ಸ್ವಲ್ಪನೂ ಅಂಟಲ್ಲ.
ಅಂಟಲ್ಲ.
ಬಿಸಿ ಬಿಸಿ ಇರುವಾಗಲೇ ಕಟ್ಕೋಬೇಕಲ್ವ?
ಹಾಂ, ಕಟ್ಬೇಕು ನೋಡಿ. ಹ್ಞೂ
ಅಷ್ಟು ಹಿಟ್ಟಿಗೆ ಎರಡರಿಂದ ಮೂರು ಮುದ್ದೆ ಆಯಿತು ನೋಡಿ.
ಹ್ಞೂ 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 ಸ್ವಲ್ಪ ಹಿಟ್ಟಲ್ಲೇ
ಅದೇ ನಾವು ಚಿಕ್ಕ ಮುದ್ದೆ ಕಟ್ಟೋದು, ಕೆಲವರು ದೊಡ್ಡ ಮುದ್ದೆ ಕಟ್ತಾರೆ. ನಾವು ಸೈಜು ಸ್ವಲ್ಪ ಚಿಕ್ಕದು ನಮ್ಮ ಮನೇಲಿ. ಈ ಹಳ್ಳಿ ಕಡೆ ಅಜ್ಜಿ ಅಜ್ಜಿ ಮನೇಲೆಲ್ಲ ತುಂಬ ದೊಡ್ಡ ದೊಡ್ಡ ಇದು ಒಂದು ಎರಡು ಒಂದು ಮುದ್ದೆ ಆಗುತ್ತೆ, ಎರಡು ಸೇರಿ ಎರಡು ಸೇರಿ ಒಂದು ಮುದ್ದೆ.
ಎರಡು ಸೇರಿ ಒಂದು ಮುದ್ದೆ.
ನಮ್ಮದು ಒಂದು ಸೇರಿ ಎರಡು ಮುದ್ದೆ ಆಗುತ್ತೆ. ಇವನ್ ತುಂಬ ಒಳ್ಳೆಯದು.
ಇದು ಶುಗರ್ ಅವರಿಗೆ ಮತ್ತು ಡಯಟ್ ಅವರಿಗೆಲ್ಲ ತುಂಬ ಒಳ್ಳೆಯದು.
ಹಾಂ, ಶುಗರು ಬಿ ಪಿ ಇರೋರ್ಗಂತೂ ಮುದ್ದೆ ಹೇಳಿ ಮಾಡಿಸ್ದಂಗೆ.
ಈವನ್ ಮುದ್ದೆ ಏನಾದ್ರು ಉಳೀತು ಅಂತ ಅಂದ್ಕೊಳ್ಳಿ, ಅದು ರಾತ್ರಿ ನೀವು ಒಬ್ಬರು ತಿಂದಿಲ್ಲ ಮುದ್ದೆ ಉಳೀತು ಅಂದಾಗ ಬೆಳಗ್ಗೆ ಎದ್ದು ಆ ಮುದ್ದೆಗೇನೆ ಸ್ವಲ್ಪ ರಾಗಿ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಸೇಮ್ ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ ಅದೇ ಥರ ರಾಗಿ ರೊಟ್ಟಿ ಮಾಡ್ಕೊಂಡು
ಹ್ಞೂ ಹ್ಞೂ
ಅದು ಮಾಡ್ಬೋದು.
ತಿನ್ಕೋಬೋದು.
ಹ್ಞೂ
ಮುದ್ದೆ ಹುಡೀತು ಅಂದರೆ ಮೊಸರು ಇರುತ್ತಲ್ವರ, ಮೊಸರಿಗೆ ಮುದ್ದೆ ಫುಲ್ಲು ಕಿವುಚ್ಕೊಂಡ್ಬಿಡ್ಬೇಕು ನುಣ್ಣಗೆ.
ಹ್ಞೂ
ಮೊಸರೊಳಗೆ ಹಾಕ್ಕೊಂಡು ಮುದ್ದೆನ ತಣ್ಣು
ಹ್ಞೂ
ಹಿಂಗೆ ಕ್ಯೂ
ಮುದ್ದೆ ಎಲ್ಲ ಕಿವುಚ್ಬಿಡ್ಬೇಕು. ಕಿವುಚ್ಬಿಟ್ಟು ಅದಕ್ಕೆ ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು,
ಹ್ಞೂ
ಚೂರು ಉಪ್ಪು
ಒಂಚೂರು ಉಪ್ಪು ಹಾಕ್ಕೊಂಡು ಕುಡಿದ್ರೆ ಅಂಬ್ಲಿ
ಅದು ಅಂಬಲಿ ಥರನೇ ಆಗತ್ತೆ ಅಲ್ವಾ?
ಅಂಬ್ಲಿ ಥರ ಆಗುತ್ತೆ.
ಥರ ಆಗುತ್ತೆ. ತುಂಬ ತಂಪು ಅದು, ಚೆನ್ನಾಗಿರುತ್ತೆ.
ನೀವು ಅಂಬ್ಲಿಗೆ ನೀವು ಪೌಡರ್ ಹಾಕಿ ಅಂಬ್ಲಿ ಮಾಡ್ಕೋಬೇಕು ಅಂತ ಏನಿಲ್ಲ, ಮುದ್ದೆಯಲ್ಲೂ ಮಾಡ್ಬೋದು, ಮುದ್ದೆಲ್ಲೂ ಮಾಡ್ಬೋದು.
ಇದೇ ಮುದ್ದೆಯಲ್ಲೇ
ರಾತ್ರಿ ಮುದ್ದೆ ಉಳೀತು ಅಂದರೆ ಬೆಳಗ್ಗೆ ಅದೇ ಕೆಲಸ ಮಾಡ್ಬೋದು,
ನೋಡಿ, ಮೂರು ಲೋಟ ನೀರಿಗೆ,
ವೇಸ್ಟ್ ಮಾಡಬೇಕು ಅಂತ ಇಲ್ಲ.
ಅಂತ ಏನಿಲ್ಲ.
ಹಾಂ ಇಲ್ಲ, ಮೂರು ಲೋಟ ನೀರಿಗೆ ಇಷ್ಟು ಮುದ್ದೆ ಆಯಿತು.
ಮೂರುವರೆ ಮುದ್ದೆ ಆಯ್ತು, ಮೂರು ದೊಡ್ಡದು ಒಂದು ಚಿಕ್ಕದು.
ಹೌದು,
ಆಯಿತು, ಇಷ್ಟ ಆಯಿತು.
ನಮ್ಮನೇಲಿ ಇಷ್ಟೇ, ಎಲ್ಲರಿಗೂ ಅರ್ಧ ಅರ್ಧ ಮುದ್ದೆ ತಗೊಳ್ತೀವಿ.
ಹಾಂ, ಇಷ್ಟೇ.
ಅಪ್ಪ ಮಾತ್ರ ಒಂದು ತಗೊಳ್ತಾರೆ, ನಾವೆಲ್ಲ ಸ್ವಲ್ಪ ಸ್ವಲ್ಪ ತಗೊಳ್ತೀವಿ, ಚಿಕ್ಕ ಚಿಕ್ಕ ಮುದ್ದೆ.
ಚಿಕ್ಕ ಚಿಕ್ಕ ಮುದ್ದೆ
ಬಟ್ ಮಕ್ಳಿಗೂ ನಾವು ಮುದ್ದೆ ಅಭ್ಯಾಸ ಮಾಡಿಸಿದೀವಿ, ಇಷ್ಟಿಷ್ಟು ತಗೊಳ್ತಾರೆ ಅವರು.
ಒಳ್ಳೇದು ಅದು ಹೆಲ್ತಿಗೆ.
ಹ್ಞೂ ಹೌದು.
ಆಮೇಲೆ ಅದರಲ್ಲೇ ಇಟ್ಕೊಂಡ್ಬಿಟ್ರೆ ಆಯ್ತಾ?
ಹಾಂ,
ಇದು ಇದಕ್ಕೆ ಹಾಕಿ ಮಾಡಿದ್ವಲ್ವರ, ಇದೇ ಪಾತ್ರೆಗೆ ಮುದ್ದೆ ಹಾಕಿಟ್ಟರೆ ಬಿಸಿ ಇರುತ್ತೆ, ಬೇಗ ಆರಲ್ಲ ಮುದ್ದೆ, ಬಿಸಿ ಬಿಸಿ ಇರುತ್ತೆ ಮುದ್ದೆ. ಈ ಹಾಂ ತಿನ್ನಿದ್ರು ಇದಾಯ್ತದೆ.
ಸ್ವಲ್ಪ ಲೇಟಾಗಿ ತಿನ್ನೋದಿದ್ರು
ಹಾಕ್ಬಿಟ್ಟು ನೋಡಿ, ಹಾಂ ಹಾಕಿ ಇಟ್ಬಿಟ್ರೆ ಬಿಸಿ ಇರುತ್ತೆ. ಇದಕ್ಕೆ ಇಟ್ಬಿಟ್ರೆ ಒಲೆ ಮೇಲೆ ಇಟ್ಟರೆ ಬಿಸಿ ಬಿಸಿ ಇರುತ್ತೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಊಟ ಮಾಡಿದ್ರೆ ಬಿಸಿ ಇರುತ್ತೆ.
ನಮ್ಮ ಕಡೆ ಎಲ್ಲ ಎಷ್ಟೋ ಜನರಿಗೆ ಮುದ್ದೆ ತಿನ್ನಕ್ಕೆ ಬರಲ್ಲ, ಯಾಕೆಂದರೆ ನಮ್ಮಲ್ಲಿ ಮುದ್ದೆ ಮಾಡೋದೇ ಅಪರೂಪ ನಮ್ಮ ಊರ ಕಡೆ ಎಲ್ಲ. ಅದಕ್ಕೋಸ್ಕರ ಅರುಣ ಅವ್ರ ಹತ್ರ ಮುದ್ದೆ ತಿನ್ನೋದು ಹೇಗೆ ಅನ್ನೋದು ಕೂಡ ತೋರಿಸಿ ಅಂತ ಹೇಳಿದೆ. ಯಾಕೆಂದರೆ ನಮಗೆ ಸರಿಯಾಗಿ ಮುದ್ದೆ ಯಾವ ರೀತಿ ತಿನ್ನೋದು ಅಂತ ಗೊತ್ತಿಲ್ಲ ಅಂದರೆ ಮುದ್ದೆ ಟೇಸ್ಟಿಯಾಗಿರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಬೇಡಪ್ಪ ಅದನ್ನ ತಿನ್ನೋದು ಕಷ್ಟ ಅಂತ ಅಂದ್ಕೊಳ್ತೀವಿ. ನಾನು ಕೂಡ ಅದೇ ರೀತಿ ಅಂದ್ಕೊಂಡವಳೆ ಆಗಿತ್ತು. ಅದಕ್ಕೋಸ್ಕರ ಯಾವ ರೀತಿ ಮುದ್ದೆ ತಿನ್ನೋದು ಅನ್ನೋದನ್ನ ತೋರಿಸಿ ಅಂದಿದ್ದೀನಿ. ಇವಾಗ ಅವ್ರು ತೋರಿಸ್ತಾರೆ.
ಈಗ ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಸಾರಿಂದು ಹೀಗೆ ಜಸ್ಟ್ ಹೀಗೆ ಕೈಲಿ ಸ್ವಲ್ಪ ಹೀಗೆ ಮಾಡ್ಕೊಳ್ಳಿ, ಸಾಫ್ಟ್ ಮಾಡ್ಕೊಳ್ಳಿ.
ಹಿಂಗೆ ಹಚ್ಕೊಂಡು ನಗಬಾರ್ದು ಸುಮ್ಮನೆ.
ಹಾಂ,
ಹಾಂ, ಹಿಂಗೆ ಹಚ್ಕೊಳ್ಳಿ, ಬಾಯಿಗೆ ಇಟ್ಕೊಂಡು ಹಿಂಗೆ ನುಂಗಿ.
ಹಿಂಗೆ ಸ್ವಲ್ಪ ಕಾಳು ತಿನ್ನಿ, ಚೆನ್ನಾಗಿರುತ್ತೆ.
ಮುದ್ದೆ ತುಂಬಾ ಚೆನ್ನಾಗಿತ್ತು, ನಾನು ಕೂಡ ತಿಂದೆ. ಮೃದುವಾಗಿ ಒಳ್ಳೆ ಬೆಣ್ಣೆ ಥರ ಇತ್ತು, ಬಾಯಲ್ಲಿಟ್ಟರೆ ನುಂಗೋದು ತುಂಬ ಸುಲಭ ಆಗಿತ್ತು. ಹಾಗೆ ಅದ್ರ ಜೊತೆಗೆ ಅವರ ಹಳ್ಳಿ ಸ್ಟೈಲಲ್ಲಿ ಅವರೆಕಾಳು ಸಾಂಬಾರು ಮಾಡಿದರು, ಅದು ಕೂಡ ಸಖತ್ತಾಗಿತ್ತು. ಅನ್ನ ಜೊತೆ, ಮುದ್ದೆ ಜೊತೆ, ಪುರಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾನು ತಿಂದೆ, ಸಖತ್ತಾಗಿತ್ತು ಮಾತ್ರ. ಅಕ್ಕಿ ರೊಟ್ಟಿ ಜೊತೆ ಹಾಗೆಯೇ ರೊಟ್ಟಿ ಚಪಾತಿ ಜೊತೆಗೂ ತುಂಬ ಚೆನ್ನಾಗಿರುತ್ತಂತೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ವೇಟ್ ಮಾಡ್ತಾ ಇರ್ತೀರಲ್ವಾ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.